Hi hello friends, ನಾನು ನಿಮ್ಮನೆ Tej YouTube channel. ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆ್ಯಂಡ್ ನಾನಿವತ್ತು ರಿವ್ಯೂ ಮಾಡ್ತಾ ಇರುವಂತಹ ಟಾಪಿಕ್ ಏನು ಅಂತ ಅಂದರೆ, ಯಾವ ಸೈಡಲ್ಲಿದ್ದರೆ ಗಂಡು ಪಾಪು, ಯಾವ ಸೈಡಲ್ಲಿದ್ದರೆ ಹೆಣ್ಣು ಪಾಪು ಹೊಟ್ಟೆ ಪಾಟಲ್ಲಿ, ಮತ್ತು ಗಂಡು ಮಗುವಿನ ಸಿಂಪ್ಟಮ್ಸ್ ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಂದು ವಿಡಿಯೋ ವ್ಯೂ ಆಗ್ತಾ ಇದೆ, ಬಟ್ ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆ್ಯಂಡ್ ಬನ್ನಿ, ಇವತ್ತು ನಾನು ಮಾತಾಡ್ತಾ ಇರುವಂತಹ ಟಾಪಿಕ್ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಯೂಶ್ವಲಿ ನಾವು ತುಂಬ ಜನಕ್ಕೆ ಹೆಂಗಿರುತ್ತೆ ಅಂತ ಅಂದರೆ, ಫಸ್ಟ್ ಮಗು ಗಂಡು ಮಗು ಆಗಿಬಿಟ್ರೆ ಸಾಕಪ್ಪ, ಎರಡನೇ ಮಗು ಯಾವುದಾದ್ರೂ ಆಗಲಿ ಅನ್ನೋ ಥರ ಫೀಲ್ ಇರುತ್ತೆ. ಈವನ್ ನಂದು ಕೂಡ ಸೇಮ್ ಫೀಲು. ಆ್ಯಕ್ಚುಲಿ ಫಸ್ಟ್ ಮಗು ನಂಗೆ ಗಂಡು ಮಗು, ಎರಡನೇ ಮಗು ನಂಗೆ ಹೆಣ್ಮಗು ಬೇಕು ಅಂತ ತುಂಬ ಇಷ್ಟ. ಬಟ್ ನೋಡೋಣ ಎಂಥ ಪಾಪು ಆಗುತ್ತೆ ಅಂತ. But I am expecting girl baby, ಯಾಕೆಂದರೆ ನನ್ನ ಸಿಮ್ಟಮ್ಸ್ ಪ್ರಕಾರ ನಾನು ಗರ್ಲ್ ಬೇಬಿ ಆಗ್ಬೋದು ಅಂತ. ಬಟ್ ನನ್ನ ಡೆಲಿವರಿ ಆದಮೇಲೆ ನಾನು ನಿಮಗೆ ರಿವ್ಯೂ ರಿವೀಲ್ ಮಾಡ್ತೀನಿ ನಂಗೆ ಯಾವ ಬೇಬಿ ಆಗಿದೆ ಅಂತ ಹೇಳಿಬಿಟ್ಟು. ಅದಕ್ಕೂ ಮುಂಚೆ ನಾನು ಬಾಯ್ ಬೇಬಿ ಸಿಮ್ಟಮ್ಸ್ ಹೇಳ್ತೀನಿ, ಯಾವ ಥರ ಇರುತ್ತೆ, ಮತ್ತು ನಮ್ಮದು ಮಾರ್ನಿಂಗ್ ಸಿಕ್ನೆಸ್ಸೇ ಆಗಿರ್ಬೋದು ಅಥವಾ ವಾಮಿಟಿಂಗೇ ಆಗಿರ್ಬೋದು ಅಥವಾ ಬೇರೆ ಯಾವ ಥರ ಇರುತ್ತೆ ಅಂತ ನಾನು ಹೇಳ್ತೀನಿ. ಸ್ಟಾರ್ಟಿಂಗ್ ಡೇಸಲ್ಲಿ ಹೆಂಗಿರುತ್ತೆ ಅಂದರೆ, ನನಗಂತೂ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಸ್ಟಾರ್ಟಿಂಗಲ್ಲಿ ವಾಮಿಟೇಷನ್ ಇರುತ್ತೆ, ಮತ್ತು ತುಂಬ ಸುಸ್ತಿರುತ್ತೆ. ಒಂದು ಹೆಂಗೆ ಅಂದರೆ ಒನ್ ಆ್ಯಂಡ್ ಹಾಫ್ ಇನ್ ಮಂತಿಂದ ಸ್ಟಾರ್ಟ್ ಆಗಿ ಒಂದು ತ್ರೀ ಮಂತ್ಸ್ ಒಳಗಡೆ ನನಗೆ ಆ್ಯಕ್ಚುಲಿ ವಾಮಿಟಿಂಗ್ ಸ್ಟಾಪ್ ಆಯಿತು ತ್ರೀ ಮಂತ್ಸ್ಗೆ. ತ್ರೀ ಮಂತ್ಸಿಗೆ ಸ್ಟಾಪ್ ಆದಮೇಲೆ ಆಮೇಲೆ ಒಂದು ಸ್ವಲ್ಪ ದಿವಸ ಆರಾಮ್ ಅಂತ ಅನ್ನಿಸ್ತು. ಆಮೇಲೆ ನನಗೆ ಬಾಡಿ ಇಚ್ಚಿಂಗ್ನೆಸ್ ಸ್ಟಾರ್ಟ್ ಆಯಿತು. ಬಟ್ ಒಂದೇನು ಅಂತ ಅಂದರೆ, ತುಂಬ ಜನ ಎಲ್ಲ ಗಂಡು ಮಗು ಗಂಡು ಮಗು ಬೇಕು ಗಂಡು ಮಗು ಬೇಕು ಅಂತ ಅಂದ್ಕೊಳ್ಳೋರು ಕಂಡಿಡ್ಕೊಳ್ಳೋದಕ್ಕೆ ಒಂದು ಹೇಳಬೇಕು ಅಂತ ಅಂದರೆ, ಯಾರಿಗೆಲ್ಲ ಫೇಸಲ್ಲಿ ಪ್ರೆಗ್ನೆನ್ಸಿನಲ್ಲಿ ಪಿಗ್ಮೆಂಟೇಷನ್ ಅಂದರೆ ಬಂಗು ಅಂತ ಈ ಪಾರ್ಟಲ್ಲಿ ಈ ಪಾರ್ಟಲ್ಲಿ ಮೂಗ್ ಪಾರ್ಟಲ್ಲಿ ಯಾರಿಗೆಲ್ಲ ಬಂದಿದೆ, ಮತ್ತು ತುಂಬ ಜನ ಯಾರೆಲ್ಲ ಡಾರ್ಕ್ ಆಗಿದ್ದೀರಾ, ಮತ್ತು ಈ ಕತ್ತು ಪಾಟಲ್ಲೆಲ್ಲ ತುಂಬ ಬ್ಲಾಕ್ ಆಗಿರೋವಂಥದ್ದು, ಇವು ಇಂಥದ್ದೆಲ್ಲ ಆ್ಯಕ್ಚುಲಿ ಗಂಡು ಮಗುದೇ ಸಿಮ್ಟಮ್ಸು. ಮತ್ತು ಇನ್ನೊಂದೇನು ಅಂದರೆ, ಎದೆಯ ಕೆಳಭಾಗದಿಂದ ಹೊಟ್ಟೆ ಮೇಲ್ಗಡೆ ಒಂದು ಒಂದು ಲೈನ್ ಅನ್ನೋದು ಬರುತ್ತೆ. ಅಂದರೆ ಸಿಕ್ಸ್ ಟು ಏಯ್ಟ್ ಮಂತ್ಸ್ ಒಳಗಡೆ ಬರುತ್ತೆ ಆ ಲೈನು. ಲೈಕ್ ಒಂಥರ ಗ್ರೀನಿಶ್ ಆಗಿ ಇಲ್ಲಾಂದರೆ ಬ್ಲ್ಯಾಕ್ ಕಲರಲ್ಲಿ ಲೈಕ್ ಉದ್ದನೇ ಇರುತ್ತೆ, ಅಡ್ಡ ಏನು ಬರಲ್ಲ, ಉದ್ದನೇ ಬರುತ್ತೆ ಒಂದು ಲೈನು. ಆ ಥರ ಏನಾದರೂ ಬಂತು ಅಂತ ಅಂದರೆ ಗಂಡು ಮಗು ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇರೋದು. ಡಾಕ್ಟರ್ ಯಾರನ್ನು ಕೂಡ ನಿಮ್ಗೆ ಯಾರೂ ಹೇಳಕ್ಕೆ ಬರೋದಿಲ್ಲ. ಡಾಕ್ಟರ್ಗೂ ಗೊತ್ತಿರಲ್ಲ ಆ್ಯಕ್ಚುಲಿ ಇದು ಗಂಡು ಮಗುನ ಹೆಣ್ಮಗುನ ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಸ್ಕ್ಯಾನ್ ಮಾಡೋರಿಗೆ ಮಾತ್ರನೇ ಗೊತ್ತಿರುತ್ತೆ ಇದು ಗಂಡು ಮಗುನ ಹೆಣ್ಮಗುನ ಅಂತ ಹೇಳ್ಬಿಟ್ಟು. ನಾನು ನನ್ನ ಎಕ್ಸ್ಪೀರಿಯನ್ಸ್ ಮಾತ್ರನೇ ಹೇಳ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೇಳಬೇಕು ಅಂತ ಅಂದರೆ ನನಗೆ ತುಂಬ ಇಚ್ಚಿಂಗ್ನೆಸ್ ಅನ್ನೋದಿತ್ತು. ಮತ್ತು ನನಗೆ ಫುಡ್ ಏನು ಜಾಸ್ತಿ ತಿನ್ನೋಕ್ಕಾಗ್ತಾ ಇರಲಿಲ್ಲ. ಮತ್ತು ಇನ್ನೂ ಒಂದು ಮೇನ್ ಏನು ಅಂತ ಅಂದರೆ, ಯಾರಿಗೆ ರೈಟ್ ಸೈಡಲ್ಲಿ ಬೇಬಿ ಅಂದರೆ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂಥವರಿಗೆ ಗಂಡು ಮಗು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರಿಗೆ ಬಲಭಾಗದಲ್ಲಿ ಸಿಮ್ಟಮ್ಸ್ ಸ್ಟಾರ್ಟ್ ಆಗುತ್ತೆ ಅಂದರೆ ಬೇಬಿ ಮೂಮೆಂಟ್ ಆಗಿರ್ಬೋದು, ಬೇಬಿ ಸಿಮ್ಟಮ್ಸ್ ಬಂದ್ಬಿಟ್ಟು ನನಗೆ ಫಿಫ್ತ್ ಮಂತಲ್ಲಿ ಸ್ಟಾರ್ಟ್ ಆಯಿತು ಗಂಡು ಮಗುದ್ರಲ್ಲಿ. ಸೊ ನಾನು ಹಂಗೆ ಅಂದ್ಕೊಂಡಿದ್ದೆ, ನಮ್ಮ ಅತ್ತೆ ನಮ್ಮ ಮಾವ ಏನಾದರೂ ಕೇಳಿದರೆ ಎಂಥ ಪಾಪು ಆಗ್ಬೋದು ಅಂತ ಅಂದ್ಕೊಂಡ್ರೆ, ಇಲ್ಲ ನಂಗೆ ಗಂಡು ಮಗುನೇ ಆಗೋದು ಅಂತ ನಾನು <laughs> ಶೋರಾಗಿ ಹೇಳ್ತಾ ಇದ್ದೆ. ಬಟ್ ಗಾಡ್ ಗಿಫ್ಟ್ ಅನಿಸುತ್ತೆ, ನನಗೆ ಗಂಡು ಮಗುನೇ ಆಗೋಯ್ತು. ಆ್ಯಂಡ್ ಎಡಭಾಗದಲ್ಲಿ ಏನು ಹೇಳ್ತೀವಿ ಸಿಮ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಅದನ್ನು ಹೆಣ್ಪಾಪು ಅಂತ ಕರೀತಾರೆ. ಮತ್ತು ಇನ್ನೊಂದೇನು ಅಂತಂದರೆ ಹೊಟ್ಟೆ ಅಂದರೆ ಒಕ್ಳದಿಂದ ಮೇಲ್ಭಾಗ ಏನು ಹೊಟ್ಟೆ ಇರುತ್ತೆ ಅಂಥವರಿಗೆ ಹೆಣ್ಪಾಪು ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಒಕ್ಳ ಬಳ್ಳಿಯಿಂದ ಒಂದು ಸ್ವಲ್ಪ ಕೆಳಗಡೆ ಪಾರ್ಟ್ಗೆ ಹೆಂಗೆ ಹೊಟ್ಟೆ ಮುಂದೆ ಬರ್ತಾ ಇರುತ್ತೆ ಅಂಥವರಿಗೆ ಹೆಣ್ಪಾಪು ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಇನ್ನೂ ಒಂದೇನು ಅಂದರೆ ಹೊಟ್ಟೆ ಅಗಲವಾಗಿದ್ದರೆ, ತುಂಬ ಅಗಲವಾಗಿ ಅಂದರೆ ನಾವು ತುಂಬ ವೆಯ್ಟ್ ಗೇನ್ ಆಗ್ತಾ ಇದ್ದೀವಿ ಮತ್ತು ಬಾ ಹೊಟ್ಟೆ ಅಗಲವಾಗಿರುತ್ತೆ ಅಂಥವ್ರಿಗೆ ಹೆಣ್ಪಾಪು ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ನಾವು ಬಾಡಿ ಏನು ವೆಯ್ಟ್ ಏನು ಗೇನ್ ಆಗಿಲ್ಲ, ನಾವು ಇದ್ದಂಗೆ ಇದ್ದೀವಿ, ಹೊಟ್ಟೆ ಮಾತ್ರ ಮುಂದೆ ಹಿಂಗೆ ಚೂಪಾಗಿ ಬರ್ತಾ ಇದೆ ಅಂತ ಅಂದರೆ ಅಂಥವ್ರಿಗೆ ಗಂಡು ಮಗು ಅಂತ ಹೇಳ್ತಾರೆ. ಆ್ಯಂಡ್ ನನ್ನ ವೀಡಿಯೋಸ್ಗಳನ್ನ ದಯವಿಟ್ಟು ಯಾರೆಲ್ಲ ಫಾಲೋ ಮಾಡ್ತಾ ಇಲ್ಲ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟು ಲೈಕು ಶೇರು ಮಾಡಿ. ಯಾಕೆಂದರೆ ನೀವು ಕೊಡುವಂತಹ ಲೈಕು ನನಗೆ ತುಂಬ ಇಂಪಾರ್ಟೆಂಟು, ಒಬ್ಬರಿಂದ ಇನ್ನೊಬ್ರಿಗೆ ರೀಚ್ ಆಗುತ್ತೆ ಅನ್ನೋ ರೀಸನ್ಗೆ. ಆ್ಯಂಡ್ ಇನ್ನೊಂದು ಮೇನ್ ಅಂತ ಅಂದರೆ ಈ ಫೆಟಲ್ ರೇಟಿಂದನೂ ಕೂಡ ತುಂಬ ಜನ ಇದು ಗಂಡು ಮಗು ಇದು ಹೆಣ್ಮಗು ಅಂತ ಹೇಳ್ತಾರೆ. ಸೊ ಫೆಟಲ್ ರೇಟಲ್ಲಿ ಹೆಂಗೆ ಅಂದರೆ ಒನ್ ಫಾರ್ಟಿ ಬಿ ಪಿ ಎಮ್ಗಿಂತ ಹಾರ್ಟ್ ರೇಟು ಕಡಿಮೆ ಇದ್ದರೆ ಗಂಡು ಮಗು ಅಂತ ಕರೀತಾರೆ. One forty A one forty B P ಎಮ್ಗಿಂತ ಜಾಸ್ತಿ ಇದ್ದರೆ ಹೆಣ್ಮಗು ಅಂತ ಕರೀತಾರೆ. ಇದನ್ನು ನಾನು ಆ್ಯಕ್ಚುಲಿ ಏನು ಮೆಡಿಕಲ್ಗೆ ಆಪೋಸಿಟಾಗಿ ಹೇಳ್ತಾ ಇಲ್ಲ, ನಾನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ಹೇಳ್ತಾ ಇದ್ದೀನಿ. ಅದನ್ನೇ ಹೇಳ್ತಾ ಇರೋದು, ಯಾವುದರಿಂದನೂ ಇದು ಗಂಡು ಮಗು ಇದು ಹೆಣ್ಮಗು ಅಂತ ಕಂಡುಹಿಡಿಯೋಕ್ಕಾಗಲ್ಲ. ನಾವು ನಂಬಿರುವಂಥದ್ದನ್ನು ನಾವು ಹೇಳ್ತಾ ಇದ್ದೀವಿ. ಅಯ್ಯೋ ಆ ಹುಡುಗಿಗೆ ಈ ಥರ ಸಿಮ್ಟಮ್ಸ್ ಇರುತ್ತೆ, ಹುಡುಗಂಗೆ ಈ ಥರ ಸಿಮ್ಟಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನನಗೆ ಈ ಸಲ ಪಿಗ್ಮೆಂಟೇಷನ್ ಏನೂ ಇಲ್ಲ, ನನಗೆ ಇವಾಗ ಸಿಕ್ಸ್ ಮಂತ್ಸ್ ರನ್ನಿಂಗ್ ಇದೆ. ಸೊ ಒಂದು ಸ್ವಲ್ಪ ಕಲರು ಕೂಡ ಇಂಪ್ರೂವ್ಮೆಂಟ್, ಲೈಕ್ ಕಂಪೇರ್ ಟು ನನ್ನ ಮಗನಿಗೂ ಮತ್ತು ಇವಾಗಿರೋದಕ್ಕೂ ಸ್ವಲ್ಪ ಕಲರ್ ಇಂಪ್ರೂವ್ಮೆಂಟ್ ಇದೆ, ನೋಡೋಣ. ಮತ್ತು ಪ್ಲಾಸೆಂಟ ಪೊಸಿಷನ್ನಿಂದನೂ ಕೂಡ ಇದು ಹುಡುಗ ಒಂದು ಹುಡುಗಿ ಅಂತಲೂ ಕರೀತಾರೆ. ಪ್ಲಾಸೆಂಟ ಪೊಸಿಷನ್ ಪೋಸ್ಟೀರಿಯರ್ ಇದ್ದರೆ ಹುಡುಗ ಅಂತ ಕರೀತಾರೆ. ಆ್ಯಂಡ್ ಪ್ಲಾಸೆಂಟ ಪೊಸಿಷನ್ ಆ್ಯಂಟೀರಿಯರ್ ಇದ್ದರೆ ಹುಡುಗಿ ಅಂತ ಕರ ಕರೀತಾರೆ. ಮತ್ತು ಯಾರಿಗೆಲ್ಲ ನಾನು ಮಾಡುವಂತಹ ವಿಡಿಯೋ ಇಷ್ಟ ಆಗ್ತದೆ, ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಆನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ನಾಳಿನ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. Thank you, thank you so much, bye.